Audio Jungle. Audio Jungle.
ರೈತರ ತಾಳ್ಮೆ ಪರೀಕ್ಷೆ ಮಾಡಿದರೆ ಸರ್ಕಾರ ಪತನ, ಬಿ,ವೈ ವಿಜಯೇಂದ್ರ ಹೇಳಿಕೆ. ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕಾಮಗಾರಿಯು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದ್ದು ರಾಜ್ಯ ಸರ್ಕಾರವು ಅಹಂಕಾರದ ನಿರ್ಧಾರವನ್ನ ತೆಗೆದುಕೊಳ್ಳಬಾರದು. ಸರ್ಕಾರವು ರೈತರ ವಿರುದ್ಧವಾಗಿ ನಡೆದರೆ ಹಾಗೂ ರೈತರ ತಾಳ್ಮೆ ಪರೀಕ್ಷೆ ಮಾಡಿದರೆ ಸರ್ಕಾರವು ಗ್ಯಾರಂಟಿಯಾಗಿ ಪತನವಾಗುತ್ತದೆ ಅಂತ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ,ವೈ ವಿಜಯೇಂದ್ರ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಕಿಡಿಕಾರಿದ್ರು. ತಾಲೂಕಿನ ಎಪ್ಪತ್ತನೇ ಕಿಲೋಮೀಟರ್ ದೂರದಲ್ಲಿರುವಂತಹ ಸುಂಕಪುರದ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ಕಾಮಗಾರಿಯನ್ನ ವೀಕ್ಷಣೆ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕಾಮಗಾರಿಯು ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ಕೂಡಿದ್ದು, ಈ ವಿಚಾರವಾಗಿ ರಾಜ್ಯ ಸರ್ಕಾರವು ಕೂಡಲೇ ಸರ್ವ ಪಕ್ಷಗಳ ಸಮನ್ವಯ ಸಭೆಯನ್ನ ಏರ್ಪಡಿಸಬೇಕು. ತುಮಕೂರು ಭಾಗದ ರೈತರ ಕರ್ಪ ಕಷ್ಟ ಕಾರ್ಪಣ್ಯಗಳನ್ನು ಆಲಿಸಬೇಕು. ಮುಖ್ಯಮಂತ್ರಿಗಳು ಈ ಕಾಮಗಾರಿಯನ್ನ ತನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡು ತುಮಕೂರು ರೈತರ ಜೀವನದ ಜೊತೆ ಚೆಲ್ಲಾಟವಾಡಬಾರದು. ರಾಜ್ಯ ಸರ್ಕಾರವು ರೈತರ ಹೋರಾಟವನ್ನ ಹತ್ತಿಕ್ಕುವ ಕೆಲಸವನ್ನ ಮಾಡ್ತಾ ಇದೆ. ಪೊಲೀಸರನ್ನ ಮುಂದಿಟ್ಟುಕೊಂಡು ರೈತರ ಮೇಲೆ ಇಲ್ಲ ಸಲ್ಲದಂತ ಮೊಕದ್ದಮೆಗಳನ್ನ ಹೂಡ್ತಾ ಇದೆ ಹಾಗೂ ಮಠಾಧೀಶರ ಮೇಲೆ ಮೊಕದ್ದಮೆ ಹೊಡು ಹೊರಡಿಸಿರುವುದು ಕರ್ನಾಟಕದ ಇತಿಹಾಸದಲ್ಲೇ ವಿಪರ್ಯ ವಿಪರ್ಯಾಸ ಸಂಗತಿಯಾಗಿದೆ. ನಾವು ನೀರಾವರಿ ಹೋರಾಟದಲ್ಲಿ ರಾಜಕೀಯ ಲೇಪನ ಮಾಡುವುದಿಲ್ಲ, ರೈತರ ಪರವಾಗಿ ಹೋರಾಟಕ್ಕೆ ಬರುತ್ತೇವೆ ಅಂತ ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ಕಿಡಿಕಾರಿದ್ರು. ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಮಾತನಾಡಿ, ತುಮಕೂರು ಭಾಗದ ರೈತರ ಜೀವನಾಡಿಯಾಗಿರುವಂತಹ ಹೇಮಾವತಿ ನೀರನ್ನ ಎಕ್ಸ್ಪ್ರೆಸ್ ಲಿಂಕ್ ಅವೈಜ್ಞಾನಿಕ ಕಾಮಗಾರಿಯ ಮೂಲಕ ಬೇರೆಡೆಗೆ ತೆಗೆದುಕೊಂಡು ಹೋಗುವುದು ತರವಲ್ಲ. ತುಮಕೂರು ಭಾಗದ ರೈತರ ಸಂಕಷ್ಟಗಳನ್ನ ರಾಜ್ಯ ಸರ್ಕಾರವು ಅರ್ಥ ಮಾಡಿಕೊಳ್ಳಬೇಕು. ನಾವು ರೈತರ ಪರವಾಗಿ ನಿಲ್ಲುತ್ತೇವೆ. ರೈತರ ಜೊತೆ ಜೈಲು ಬಾರೋ ಚಳುವಳಿಗೊಳಿಸಿದ್ದ ಕಾಮಗಾರಿ ಮುಂದುವರೆದರೆ ತೀವ್ರ ಹೋರಾಟ ಮಾಡುತ್ತೇವೆ ಅಂತ ತಿಳಿಸಿದ್ರು. ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ರೈತರಿಗೆ ವಿರೋಧವಾದ ಲಿಂಕ್ ಕಾಮಗಾರಿಯನ್ನ ಸ್ಥಗಿತಗೊಳಿಸಬೇಕು. ರಾಜ್ಯ ಸರ್ಕಾರವು ಎರಡು ಜಿಲ್ಲೆಯ ರೈತರನ್ನ ಹಾಗೂ ಸಮನ್ವಯ ಸಮಿತಿಯ ಮೂಲಕ ಸಭೆ ನಡೆಸಿ ತಾಂತ್ರಿಕ ಸಮಿತಿ ರಚಿಸಬೇಕು. ಇಲ್ಲಿ ಯಾವುದೇ ರಾಜಕೀಯ ಲೇಪನ ಮಾಡಬಾರದು. ರೈತರ ಮೇಲೆ ಸರ್ವಾಧಿಕಾರಿಯನ್ನ ತೋರದೆ ರೈತರಿಗೆ ಆಗುವ ಅನ್ಯಾಯಗಳನ್ನ ಸರಿಪಡಿಸಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ, ಬಿಜೆಪಿ ಮುಖಂಡ ಎಸ್ ಟಿ ದಿಲೀಪ್ ಕುಮಾರ್, ಜೆಡಿಎಸ್ ಮುಖಂಡ ಬಿಎಸ್ ನಾಗರಾಜು ಮತ್ತು ಹೆಬ್ಬಾಕ ರವಿಕುಮಾರ್, ಚಂದ್ರಶೇಖರ್ ಬಾಬು, ಬಲರಾಮ ಮತ್ತು ಕೃಷ್ಣಮೂರ್ತಿ ಸೇರಿದಂತೆ ಸಹಸ್ರಾರು ರೈತರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು.
ವರದಿ ಶ್ರೀಕಾಂತ್ ಗುಬ್ಬಿ.
ಇವತ್ತು ಸರ್ವ ಪಕ್ಷದ ಸಭೆಯನ್ನ ದಯವಿಟ್ಟು ನೀವು ಕರೀರಿ. ಈ ಭಾಗದ ರೈತರ ಅಭಿಪ್ರಾಯ ಏನಿದೆ ಅದನ್ನು ಕೂಡ ನೀವು ಆಲಿಸಿ. ನಿಮ್ಗೆ ಯಾವ್ದು ವಿಚಾರ ಗೊತ್ತಿಲ್ಲ ಅಂತೇನಿಲ್ಲ. ಏನು ಈ ಭಾಗದ ರೈತರ ಅಭಿಪ್ರಾಯ ಇದೆ, ಇದು ಅವೈಜ್ಞಾನಿಕವಾಗಿದೆ. ಈಗ ತಾನೇ ಸುರೇಶ್ ಗೌಡ್ರು ಹೇಳಿದ್ರು ಅವೈಜ್ಞಾನಿಕವಾಗಿದೆ ಅಂತೇಳಿ ಎಲ್ಲರ ಅಭಿಪ್ರಾಯ ಕೂಡ ಇದೆ. ಮತ್ತೊಂದು ಕಡೆ ಯಾವುದೇ ಒಂದು ಅಹಂಕಾರದಿಂದ ಯಾವುದೇ ಒಂದು ನಿರ್ಧಾರವನ್ನ ರಾಜ್ಯ ಸರ್ಕಾರ ತೆಗೆದುಕೊಳ್ಬಾರ್ದು. ಯಾವುದೇ ಒಂದು ಅಹಂಕಾರದಿಂದ ನಿರ್ಧಾರವನ್ನ ತೆಗೆದುಕೊಳ್ಳದೇನೆ ಇವತ್ತು ಆತ್ಮೀಯತೆಯಿಂದ ರೈತರ ಜೊತೆಯಲ್ಲಿ ಕೂತು ಈ ಸಮಸ್ಯೆಯನ್ನ ಯಾವ ರೀತಿ ಬಗೆಹರಿಸಬೇಕು ಅದ್ರ ಕಡೆ ಗಮನ ಹರಿಸ್ಬೇಕಾಗ್ತದೆ. ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡೋದಕ್ಕೆ ಹೋಗಬಾರ್ದು ರಾಜ್ಯ ಸರ್ಕಾರ. ರೈತರ ಸಹನೆಯ ಕಟ್ಟೆಯನ್ನ ಒಡೆಯುವ ಮುಂಚಿತವಾಗಿ, ರೈತರ ಸಹನೆ ಆ ಕಟ್ಟೆ ಒಡೆಯುವ ಮುಂಚಿತವಾಗಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ಸೌಜನ್ಯ ರೀತಿಯಲ್ಲಿ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಚರ್ಚೆ ಮಾಡಿ ಮುಂದೆ ಏನಾಗ್ಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಮಾಡ್ಲಿ. ಅದನ್ನ ಬಿಟ್ಬಿಟ್ಟು ಗುಂಡಾಗರ್ದಿ ಮಾಡ್ತೇವೆ, ರೈತರನ್ನ ಹೆದರಿಸ್ತೇವೆ, ಹೋರಾಟಕ್ಕೆ ಇಳಿದಿರ್ತಕ್ಕಂಥ ಹೋರಾಟಗಾರನ ಬಂಧನ ಮಾಡ್ತೇವೆ, ಸ್ವಾಮೀಜಿಗಳನ್ನ ಹೆದರಿಸ್ತೇವೆ ಅಂತ ಹೇಳಿದ್ರೆ ಈ ಪಾಳೆಗಾರಿಕೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಈ ಪಾಳೆಗಾರಿಕೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ. ಇವತ್ತು ರೈತರ ಹಿತಾಸಕ್ತಿಯನ್ನ ಬ- ಬಲಿ ಕೊಟ್ಟು ರೈತರ ಹೋರಾಟಕ್ಕೆ ಮನ್ನಣೆಯನ್ನ ನೀಡದೇನೆ ಈ ರೀತಿ ಮುಂದುವರೆದಿದ್ದೆ ಆದ್ರೆ ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇವತ್ತು ಎಚ್ಚರಿಕೆ.